ANMR ನ್ಯೂಸ್ಗೆ ಸ್ವಾಗತ. ತಹಸೀಲ್ದಾರ್ ವಿಶ್ವನಾಥ್ ಮತ್ತೆ ಎತ್ತಂಗಡಿ, ಮಹೇಂದ್ರ ಇಂದು ಅಧಿಕಾರ ಸ್ವೀಕಾರ. ಚಿಂತಾಮಣಿ ತಹಸೀಲ್ದಾರ್ ವಿಶ್ವನಾಥರವನ್ನು ನಾಲ್ಕನೇ ಬಾರಿಗೆ ಎತ್ತಂಗಡಿ ಮಾಡಿದ್ದರೆ, ಎರಡನೇ ಬಾರಿಗೆ ಮಹೇಂದ್ರರವರು ಇಲ್ಲಿನ ತಹಸೀಲ್ದಾರ್ ಆಗಿ ಅಧಿಕಾರ ಸ್ವೀಕರಿಸಿದರು. ಇಲ್ಲಿನ ತಹಸೀಲ್ದಾರ್ ಆಗಿ ವಿಶ್ವನಾಥ್ ಅಧಿಕಾರ ವಹಿಸಿಕೊಂಡ ನಂತರ 5-6 ತಿಂಗಳ ಕಾಲ ಅವರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರಕ್ಕೆ ಎತ್ತಂಗಡಿ ಮಾಡಿ ಅವರ ಜಾಗಕ್ಕೆ ಅಶೋಕ್ ತೇಲಿರವರನ್ನು ನೇಮಕ ಮಾಡಲಾಗಿತ್ತು. ನಂತರ ಅಶೋಕ್ ತೇಲಿರವರನ್ನು ಜಿಲ್ಲಾ ಕೇಂದ್ರ ಸ್ಥಾನಕ್ಕೆ ವಾಪಸ್ಸು ಕರೆಸಿಕೊಂಡು ಅಲ್ಲಿದ್ದ ವಿಶ್ವನಾಥರವರನ್ನು ಮತ್ತೆ ಚಿಂತಾಮಣಿಗೆ ವರ್ಗಾವಣೆ ಮಾಡಲಾಗಿತ್ತು. ಲೋಕಸಭಾ ಚುನಾವಣೆಯ ಪ್ರಕ್ರಿಯೆಯನ್ನು ನಡೆಸಿಕೊಂಡು ಬರುತ್ತಿದ್ದ ವಿಶ್ವನಾಥ್ರವರನ್ನು ಕಳೆದ ಒಂದು ವಾರದ ಹಿಂದೆ ಮತ್ತೆ ಎತ್ತಂಗಡಿ ಮಾಡಿ ಅವರ ಜಾಗಕ್ಕೆ ಮಹೇಂದ್ರ ಎಂಬುವರನ್ನು ನೇಮಕ ಮಾಡಲಾಗಿತ್ತು. ಮಹೇಂದ್ರರವರು ಅಧಿಕಾರ ಸ್ವೀಕರಿಸಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ವಿಶ್ವನಾಥ್ ಮನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಈ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟಗೊಂಡ ನಂತರ ಮತ್ತೆ ವಿಶ್ವನಾಥ್ರವರನ್ನು ಚಿಂತಾಮಣಿಗೆ ವರ್ಗಾವಣೆ ಮಾಡಲಾಗಿತ್ತು. ಇದೀಗ ವಿಶ್ವನಾಥರನ್ನು ಮತ್ತೆ ಎತ್ತಂಗಡಿ ಮಾಡಿ ಅವರ ಜಾಗಕ್ಕೆ ಮತ್ತೆ ಮಹೇಂದ್ರರವರನ್ನು ನೇಮಿಸಿದ್ದು, ವಿಶ್ವನಾಥ್ರವರೇ ಇಂದು ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದು ವಿಶೇಷ. ಒಟ್ಟಿನಲ್ಲಿ ತಹಶೀಲ್ದಾರ್ ವಿಶ್ವನಾಥರನ್ನು ಹಲವಾರು ಬಾರಿ ಎತ್ತಂಗಡಿ ಮಾಡುವ ಮೂಲಕ ಚಿಂತಾಮಣಿ ತಹಸೀಲ್ದಾರ್ ಕಚೇರಿಯಲ್ಲಿ ಅವರ ಹೆಸರು ದಾಖಲೆ ಬರೆದಂತೆ ಆಗಿದೆ. ANMR ನ್ಯೂಸ್ಗಾಗಿ ನಾಗರಾಜ್, ಚಿಂತಾಮಣಿ.
ಕೆಲಸ ಮಾಡಬೇಕಲ್ಲ ಸರ್.